ಎಲ್ಲ ಪತ್ರಕರ್ತ ಬಂಧುಗಳಿಗೆ ಬೆಳಗ್ಗಿನ ಶುಭೋದಯಗಳನ್ನ ತಿಳಿಸ್ತಾ, ಇವತ್ತಿನ ಪತ್ರಿಕಾಗೋಷ್ಠಿಯ ವಿಷಯ ಏನು, ನಮ್ಮ ಕೇಂದ್ರ ಸರ್ಕಾರ ಕಳೆದ ವಾರ ಯಾರ್ಯಾರು ಭಾರತ ದೇಶದೊಳಗಡೆ ಪಾಕಿಸ್ತಾನಿ ಪ್ರಜೆಗಳಿದಾರೋ ಅಷ್ಟು ಪಾಕಿಸ್ತಾನಿ ಪ್ರಜೆಗಳನ್ನ ನಮ್ಮ ದೇಶ ಬಿಟ್ಟು ಅವರ ದೇಶಕ್ಕೆ ಗಡಿಪಾರು ಮಾಡುವಂತೆ ಏನು ಆದೇಶ ಮಾಡಿದ್ರು, ಆ ವಿಷಯವಾಗಿ ಇವತ್ತು ಮಾತನಾಡೋದಕ್ಕೋಸ್ಕರ ನಾನು ನಿಮ್ಮ ಮುಂದೆ ಕುಳಿತಿದ್ದೇನೆ. ಬಂಧುಗಳೇ, ಏನು ಇಡೀ ದೇಶವೇ ತಲೆ ತಗ್ಗಿಸುವಂಥ ರೀತಿಯಲ್ಲಿ ನಡೆದಂಥ ಒಂದು ಪಹಲ್ಗಾಮ್ ಏನು ಒಂದು ಹತ್ಯಾಕಾಂಡ ಹಗರಣ ಇದೆಯೋ, ಆ ಹಗರಣದ ಮುಂದುವರೆದ ಭಾಗವಾಗಿ ನಮ್ಮ ಕೇಂದ್ರ ಸರ್ಕಾರ ಎಲ್ಲ ಪಾಕಿಸ್ತಾನಿ ಪ್ರಜೆಗಳನ್ನ ವೀಸಾವನ್ನ ರದ್ದು ಮಾಡಿ ಅವರೆಲ್ಲರನ್ನೂ ಕೂಡ ಅವ್ರ ದೇಶಕ್ಕೆ ಕಳಿಸ್ಬೇಕು ಅಂತೇಳಿ ಒಂದು ಆದೇಶವನ್ನು ಹೊರಡಿಸಿತ್ತು. ಆದರೆ ಎಲ್ಲಿ ನಮ್ಮ ಬಿಜೆಪಿ ಸರ್ಕಾರ ಇದೆಯೋ ಅಲ್ಲೆಲ್ಲವೂ ಕೂಡ ಇಡೀ ದೇಶಾದ್ಯಂತ ಅತ್ಯಂತ ತ್ವರಿತಗತಿನಲ್ಲಿ ಆದೇಶ ಬಂದ ಮರುದಿನವೇ ಎಲ್ಲ ಪಾಕಿಸ್ತಾನಿ ಪ್ರಜೆಗಳನ್ನ ಅವರವ್ರ ದೇಶಕ್ಕೆ ಕಳಿಸೋಂಥದ್ದು ಕೆಲಸವನ್ನ ಮಾಡ್ತಾ ಇದ್ದಾರೆ. ಆದರೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಈವರೆಗೇನೂ ಕೂಡ ಯಾರೊಬ್ಬರು ಹೊರಗಡೆ ಹೋಗಿರೋಂಥದ್ದು ಅಥವಾ ಅವ್ರನ್ನ ಗುರುತಿಸಿ ಅವ್ರನ್ನ ಕಳಿಸೋಂಥ ಪ್ರಯತ್ನ ನಮ್ಮ ರಾಜ್ಯ ಸರ್ಕಾರದ ವತಿಯಿಂದ ಆಗ್ತಾ ಇಲ್ಲ. ಆ ದೃಷ್ಟಿನಲ್ಲಿ ಏನು ಈ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ತಮಗೂ ಗೊತ್ತು, ಆ, ಒಂಥರ ಇಡೀ ರಾಜ್ಯಾದ್ಯಂತ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿರೋದು, ಭ್ರಷ್ಟಾಚಾರ ತಾಂಡವಾಡ್ತಿರೋದು, ಅದ್ರ ಜೊತೆಗೆ ಇವರು ಒಂದು ಅಲ್ಪಸಂಖ್ಯಾತರ ಪರವಾಗಿ ಅವರು ಓಲೈಕೆ ಮಾಡೋದಕ್ಕೋಸ್ಕರ ಕಳೆದ ಸರ್ಕಾರದಲ್ಲೂ ಅವರು ಕೇಸ್ಗಳನ್ನ ಹಿಂಪಡೆದಂತ ರೀತಿ ಇರ್ಬೋದು. ಯಾರ್ಯಾರು ಅಪರಾಧಿಗಳು ಜೈಲಿನಲ್ಲಿರ್ಬೇಕಿತ್ತು ಅವರೆಲ್ಲರನ್ನೂ ಕೂಡ ಇವತ್ತು ಬೀದಿನಲ್ಲಿ ಬಿಟ್ಟು ಈ ಒಂದು ಕೃತ್ಯಗಳಾಗೋದಕ್ಕೆ ಪ್ರಮುಖ ಕಾರಣ ಅಂತ ಹೇಳಿದ್ರೆ ಇವತ್ತು ಕಾನೂನು ಸುವ್ಯವಸ್ಥೆ ಮೇಲಾಗ್ಲಿ ಅಥವಾ ಒಂದು ಭಯನೇ ಇಲ್ಲದೆ ಇರೋಂಥ ರೀತಿನಲ್ಲಿ ಇವತ್ತು ಕೆಲವು ಕಾರ್ಯಕರ್ತರುಗಳು ನಡ್ಕೊತಾ ಇದ್ದಾರೆ. ಆ ದೃಷ್ಟಿನಲ್ಲಿ ಇವತ್ತು ನಾವು ನಾಳೆ ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಮಾನ್ಯ ಜಿಲ್ಲಾಧಿಕಾರಿಯವರಿಗೆ ಮನವಿ ಪತ್ರವನ್ನು ಸಲ್ಲಿಸಿ, ನಮ್ಮ ಮಂಡ್ಯ ಜಿಲ್ಲೆನಲ್ಲಿ ಯಾರಾದರೂ ಆ ಥರ ಪಾಕಿಸ್ತಾನಿ ಪ್ರಜೆಗಳಿದ್ರೆ ಅವರೆಲ್ಲರನ್ನೂ ಕೂಡ ಅತ್ಯಂತ ಶೀಘ್ರದಲ್ಲಿ ಅವ್ರ ದೇಶಕ್ಕೆ ಕಳಿಸುವಂತ ಕೆಲಸವನ್ನ ಮಾಡಬೇಕು ಅಂತೇಳಿ ನಮ್ಮೆಲ್ಲ ಬಿಜೆಪಿ ಕಾರ್ಯಕರ್ತರು ನಾಳೆ ಮನವಿಯನ್ನ ಕೊಡ್ತಾ ಇದ್ದೇವೆ. ಅದ್ರ ಜೊತೆ.